ಇವತ್ತಿಗೂ ಭೂಗತ ಲೋಕದ ಕೆಲವು ಗುಂಪುಗಳಲ್ಲಿ ಒಂದು ಮಾತು ಚಾಲ್ತಿಲಿದೆ, ಅವನ್ನ ಜೈನ್ ಕತ್ತರಿಸ್ದಂಗೆ ಕತ್ತರಿಸ್ತೀನಿ. ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ನಾನು ಚಂದನ್. ಹಿಂದಿನ ಮೂರು ವಾರಗಳಲ್ಲಿ ನಾವು ದಾದಾಗಿರಿಯ ದಿನಗಳು ಪುಸ್ತಕದ ಸೀರೀಸ್ ಬಗ್ಗೆ ತಿಳ್ಕೊಂಡ್ವಿ. ಈ ಪುಸ್ತಕನ ಓದಬೇಕಾದ್ರೆ ನಮ್ಗನ್ಸಿದ್ದು ಅಗ್ನಿಶ್ರೀಧರ್ ಅವರು ಬೆಂಗಳೂರು ಭೂಗತ ಲೋಕದ ಬಗ್ಗೆ ತಮ್ಮ ಪರ್ಸ್ಪೆಕ್ಟಿವ್ ಅಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಅಂತ. ಅಲ್ಲಿ ನಡೆಯೋ ಎಲ್ಲ ಘಟನೆಗಳಲ್ಲೂ ಅಗ್ನಿಶ್ರೀಧರ್ ಅವರ ಸುತ್ತ ನಡೆಯೋ ಥರ ಭಾಸ ಆಗುತ್ತೆ ನಮಗೆ. ಅದು ಓದಿದ ಮೇಲೆ ಅನಿಸಿದ್ದು, ಈ ಬೆಂಗಳೂರು ಭೂಗತ ಲೋಕದ ಬಗ್ಗೆ ಇನ್ನೊಂದು ಪರ್ಸ್ಪೆಕ್ಟಿವ್ ಅಥವಾ ನ್ಯೂಟ್ರಲ್ ವ್ಯೂ ಇಂದ ಬೇರೆ ಯಾವುದಾದ್ರೂ ಪುಸ್ತಕ ಇದೆಯಾ ಅಂತ. ಹಾಗೆ ಹುಡುಕ್ತಿರ್ಬೇಕಾದ್ರೇ ನಮಗೆ ಸಿಕ್ಕಿದ್ದು ನಾವು ಈ ವಾರ ಪರಿಚಯ ಮಾಡ್ತಾ ಇರೋ ಪುಸ್ತಕ. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಪಾಪಿಗಳ ಲೋಕದಲ್ಲಿ, ಲೇಖಕರು ರವಿ ಬೆಳಗೆರೆ, ಪ್ರಕಾಶನ ಭಾವನಾ ಪ್ರಕಾಶನ, ಪುಟಗಳು ನಾನ್ನೂರ ಹನ್ನೆರಡು, ಬೆಲೆ ನಾನ್ನೂರ ಹತ್ತು ರೂಪಾಯಿಗಳು, ಜಾನ್ರಾ underworld crime thriller. ಈ ಪುಸ್ತಕದಲ್ಲಿ ರವಿ ಬೆಳಗೆರೆ ಅವರು ಆಗಿನ ಕಾಲದ ಬೆಂಗಳೂರು ಡಾನ್ಗಳ ಇಂಟರ್ವ್ಯೂನ ಮಾಡಿ ಅದನ್ನು ಅನ್ಫಿಲ್ಟರ್ಡ್ ಆಗಿ ಬರೆದಿದ್ದಾರೆ. ಇದನ್ನೆಲ್ಲ ಅವರು ಕರ್ಮವೀರ ಪತ್ರಿಕೆಗೆ ಲೇಖನಗಳ ಸರಣಿಯಾಗಿ ಬರೆದಿದ್ರು. ಅದನ್ನು ಈಗ ಕನ್ಸಾಲಿಡೇಟ್ ಆಗಿ ಪುಸ್ತಕದ ರೂಪದಲ್ಲಿ ಹೊರತಂದಿದ್ದಾರೆ. ರವಿ ಬೆಳಗೆರೆ ಭೂಗತ ಲೋಕವನ್ನು ತುಂಬ ಹತ್ತಿರದಿಂದ ನೋಡಿದ್ದಾರೆ. ಅವರ ಅಡ್ಡಗಳಿಗೆ ಹೋಗಿದ್ದಾರೆ, ಅವ್ರ ಜೊತೆ ತಿಂದಿದ್ದಾರೆ, ಕುಡ್ದಿದ್ದಾರೆ. ಇದಿಷ್ಟೇ ಅಲ್ಲದೆ ಅವರ ಲವ್ ಸ್ಟೋರೀಸು, ಅವ್ರು ಮಾಡ್ತಿದ್ದಿದ್ದ ವ್ಯವಹಾರ ಎಲ್ಲದರ ಬಗ್ಗೆನೂ ಅವರಿಗೆ ಒಂದು ಡೀಪ್ ಆದ ನಾಲೆಡ್ಜ್ ಇತ್ತು. ಕೋಳಿ ಫಯಾಜ್ನಿಂದ ಹಿಡಿದು ಮುತ್ತಪ್ಪರೈವರೆಗೆ, ಕಾಲಪತ್ತರ್ನಿಂದ ಹಿಡಿದು ಜೇಡ್ರಳ್ಳಿ ಕೃಷ್ಣಪ್ಪ, ಡೆಡ್ಲಿ ಸೋಮ, ಕೊತ್ವಾಲ್ ರಾಮಚಂದ್ರ, ಹೀಗೆ ಹಲವಾರು ಜನರ ಭಾವನೆಗಳು ಈ ಪುಸ್ತಕದಲ್ಲಿ ದಾಖಲಾಗಿವೆ. ಜೊತೆಗೆ ಕೆಲವು ಲವ್ ಸ್ಟೋರಿ ಮತ್ತು ಅದರ ಟ್ರಾಜಿಕ್ ಎಂಡಿಂಗು, ಮತ್ತು ಬೆಂಗಳೂರಿನ ಶ್ರೀಮಂತರು ನಡೆಸುತ್ತಿದ್ದ ವೇಶ್ಯಾವಾಟಿಕೆ, ಹಫ್ತಾ ವಸೂಲಿ, ಮಟ್ಕ, ಹೀಗೆ ಹಲವಾರು ವಿಷಯಗಳ ರಂಗು ರಂಗಿನ ಚಿತ್ರಣವನ್ನು ಈ ಪುಸ್ತಕದಲ್ಲಿ ನೀಡ್ತಾರೆ. ನಮಗೆ ಈ ಪುಸ್ತಕ ಓದಬೇಕಾದ್ರೆ ಉಳಿದವರು ಕಂಡಂತೆ ಮೂವಿ ನೆನಪಾಯಿತು. ಯಾಕೆ ಅಂದರೆ ದಾದಾಗಿರಿಯ ದಿನಗಳಲ್ಲಿ ಬರೋ ಕೆಲವು ಘಟನೆಗಳು ಈ ಪುಸ್ತಕದಲ್ಲೂ ಕೂಡ ಮೆನ್ಷನ್ ಆಗಿದೆ. ಆದರೆ ದಾದಾಗಿರಿಯ ದಿನಗಳು ಪುಸ್ತಕದಲ್ಲಿದ್ದ ಪರ್ಸ್ಪೆಕ್ಟಿವೇ ಬೇರೆ, ಈ ಪುಸ್ತಕದಲ್ಲಿರೋ ಪರ್ಸ್ಪೆಕ್ಟಿವೇ ಬೇರೆ. ಉದಾಹರಣೆಗೆ ದಾದಾಗಿರಿಯ ದಿನಗಳು ಪುಸ್ತಕದಲ್ಲಿ ರಾಜ ಅನ್ನೋ ಒಬ್ಬ ರೌಡಿನ ಕೊಲೆ ಮಾಡ್ತಾರೆ. ಹಾಗೆ ಆ ವ್ಯಕ್ತಿ ಕೊಲೆ ಆಗಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಅವನಿಗೆ ಗೊತ್ತಿಲ್ಲದೆ ಆ ರಾಜ ಎಲ್ಲಿ ಬರ್ತಾನೆ ಅಂತ ಇನ್ಫಾರ್ಮೇಷನ್ ಕೊಟ್ಟ ಅಂತ ಅಗ್ನಿಶ್ರೀಧರ್ ಅವರು ಬರೆದ್ರೆ, ಈ ಪುಸ್ತಕದಲ್ಲಿ ರವಿ ಬೆಳಗೆರೆ ಆ ವ್ಯಕ್ತಿ ದುಡ್ಡು ಇಸ್ಕೊಂಡು ರಾಜ ಅನ್ನೋ ವ್ಯಕ್ತಿ ಎಲ್ಲಿ ಬರ್ತಾನೆ ಅಂತ ಅವ್ನು ಕೊಲೆ ಮಾಡಿದವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ರು ಅಂತ ಬರೀತಾರೆ. ಸೊ ಉಳಿದವರು ಕಂಡಂತೆ ಥರ ಇಲ್ಲಿ ನಡೆದಿರೋ ಘಟನೆ ಒಂದಾದರೂ ಹಲವಾರು ಪರ್ಸ್ಪೆಕ್ಟಿವ್ ಇದೆ.
ಭೂಗತ ಲೋಕವನ್ನು ವೈಭವೀಕರಿಸಿ ಎಕ್ಸಾಜರೇಟ್ ಮಾಡಿ ರವಿ ಬೆಳಗೆರೆ ಅವರು ಬರೀತಾರೆ ಅನ್ನೋ ಒಂದು ಆಪಾದನೆ ಇದೆ. ಆದರೆ ಅವರು ಕಂಡಂಥ ಲೋಕವನ್ನು ನಾವ್ಯಾರೂ ಕಾಣೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಬೆಂಗಳೂರಿನ ರಾತ್ರಿಯಲ್ಲಿ ಏನು ನಡೆಯುತ್ತೆ ಅಂತ ರವಿ ಬೆಳಗೆರೆಯವರು ಒಂದು ಕಡೆ ಹೇಳ್ತಾರೆ. ಡ್ರಗ್ಸ್ ಸಿಗದೆ ಪೆಟ್ರೋಲ್ ಕುಡಿಯೋ ಮದ್ಯವ್ಯಸನಿಗಳು, ವೇಶ್ಯಾವಾಟಿಕೆ, ಸ್ಮಗ್ಲಿಂಗು, ಈ ಥರ ಹಲವಾರು ಟಾಪಿಕ್ ಮೇಲೆ ಇಲ್ಲಿ ಬೆಳಕು ಚೆಲ್ಲಲಾಗಿದೆ. ಬೈದವೇ, ಈ ಪುಸ್ತಕನ ರವಿ ಬೆಳಗೆರೆಯವರು ಪೊಲೀಸ್ ಅಧಿಕಾರಿಯಾದ ಬಿ ಕೆ ಶಿವರಾಮ್ ಅವರಿಗೆ ಅರ್ಪಿಸಿದ್ದಾರೆ. ದಾದಾಗಿರಿಯ ದಿನಗಳು ಪುಸ್ತಕ ಓದಿ ಮುಗಿಸಿದ ಮೇಲೆ ಬಿ ಕೆ ಶಿವರಾಮ್ ಮೇಲೆ ಒಂದು ಸಣ್ಣದಾದ ನೆಗೆಟಿವ್ ಫೀಲಿಂಗ್ ಬಂದಿತ್ತು. ಬಟ್ ಈ ಪುಸ್ತಕ ಓದಿದ ಮೇಲೆ ನಮ್ಮ ಫೀಲಿಂಗು ಚೇಂಜ್ ಆಯಿತು. ಬರೀ ಬಿ ಕೆ ಶಿವರಾಮ್ ಅವ್ರ ಬಗ್ಗೆ ಅಲ್ಲ, ಹಲವಾರು ಪೊಲೀಸ್ ಆಫೀಸರ್ ಬಗ್ಗೆನೂ ಇಲ್ಲಿ ಪಾಸಿಟಿವ್ ಆಗಿ ಬರೆದಿದ್ದಾರೆ. ಸತ್ಯ ಮತ್ತು ಸುಳ್ಳಿನ ನಡುವೆ ಒಂದು ತೆಳುವಾದ ಗೆರೆ ಇರುತ್ತೆ. ಈ ಪುಸ್ತಕದಲ್ಲಿರೋದು ನಿಜನಾ ಇಲ್ಲ ಆ ಪುಸ್ತಕದಲ್ಲಿರೋದು ನಿಜನಾ ಅಂತ ನಂಬೋದು ಓದುಗರಿಗೆ ಬಿಟ್ಟಿದ್ದು. ಬನ್ನಿ, ಈ ಪುಸ್ತಕದಿಂದ ಒಂದು ಸಣ್ಣ ಪ್ಯಾರಾಗ್ರಾಫು ನಿಮಗೋಸ್ಕರ ಓದ್ತೀನಿ. ಅದಕ್ಕೂ ಮುಂಚೆ ನಾವು ಮಾಡ್ತಿರೋ ಈ ಕನ್ನಡ ಪುಸ್ತಕವನ್ನು ಪರಿಚಯಿಸೋ ಕೆಲಸ ನಿಮಗೆ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ Subscribe ಆಗಿ, ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಈ ಮಧ್ಯ ಚೆನ್ನಾಗಿ ತಿಂದು ಕೊಬ್ಬಿದ್ದ ಜಯಿ ರಾಮಿ ಎಂಬ ಆಟೋ ಚಾಲಕನೊಬ್ಬನ ಮೇಲೆ ವಿನಾಕಾರಣ ಹಲ್ಲೆ ಮಾಡಿದ್ದ. ಅದೇ ನೆಪವಾಯಿತು. ರೌಡಿಗಳು ಜಯಿಯ ಚರಮಗೀತೆ ಆಡಲು ಸಿದ್ಧರಾದರು. ಅದು ಸಾವಿರದ ಒಂಬೈನೂರ ಎಂಬತ್ತೈದನೇ ವರ್ಷ. ಜಯಿ ವಿಪರೀತ ಖುಷಿಯಲ್ಲಿದ್ದ. ಪ್ರತಿ ವರ್ಷದ ಗಣೇಶ ಹಬ್ಬವೆಂದರೆ ಅವನಿಗೆ ಸುಗ್ಗಿ. ರಾಜಾಜಿನಗರದ ಮೂರನೇ ಬ್ಲಾಕಿನ ಬಳಿಯಿರುವ ಯದ್ಲೂರು ದಿನ್ನೆ ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಿಂದಲೂ ಜಯಿ ಗೆಳೆಯರ ಗುಂಪು ಅಬ್ಬರದ ಗಣೇಶೋತ್ಸವ ಆಚರಿಸುತ್ತಿತ್ತು. ಭೂಗತ ಲೋಕದಲ್ಲಿ ಗಣೇಶೋತ್ಸವವು ಒಂದು ದಂಧೆಯೇ. ಅದು ರೋಲ್ ಕಾಲ್ ಮಾಡಲು ರೌಡಿಗಳಿಗೆ ನೇರ ಪರವಾನಗಿ ನೀಡುತ್ತದೆ. ಆ ಕಾಲದಲ್ಲೇ ಒಂದೊಂದು ಅಂಗಡಿಯಿಂದ ಒಂದರಿಂದ ಐದು ಸಾವಿರ ರೂಪಾಯಿಗಳ ತನಕ ವಸೂಲಿ ಮಾಡಲಾಗುತ್ತಿತ್ತು. ಇಡೀ ರಾಜಾಜಿನಗರ, ಶ್ರೀರಾಂಪುರ, ಮಲ್ಲೇಶ್ವರಂ, ಮೆಜೆಸ್ಟಿಕ್ ತನಕದ ಅಂಗಡಿಗಳಿಂದಲೂ ಜಯಿಗೆ ಕಪ್ಪ ದೊರೆಯುತ್ತಿತ್ತು. ಅಂದು ಅದ್ಧೂರಿಯ ಸಮಾರಂಭ ನಡೆಯಿತು. ಅದು ಮುಗಿದ ಮೇಲೆ ಜಯಿ ಗಣೇಶ್ ಪೆಂಡಾಲಿನಲ್ಲಿಯೇ ಗೆಳೆಯರೊಂದಿಗೆ ಕುಳಿತು ಹರಟುತ್ತಿದ್ದ. ಆದರೆ ಸದಾ ಆಯುಧಗಳನ್ನಿಟ್ಟುಕೊಂಡಿರುತ್ತಿದ್ದ. ಸರಿಯಾದ ಸಮಯಕ್ಕಾಗಿ ಹೊಂಚು ಹಾಕುತ್ತಿದ್ದ ಕೆಲವು ರೌಡಿಗಳು ಸರಿಯಾಗಿ ಮಧ್ಯರಾತ್ರಿ ಒಂದು ಗಂಟೆ ಹೊತ್ತಿಗೆ ಮಫ್ಲರುಗಳನ್ನು ಸುತ್ತಿಕೊಂಡು ಪೆಂಡಾಲಿನೊಳಕ್ಕೆ ರಾಕ್ಷಸರಂತೆ ನುಗ್ಗಿದರು. ನಡೆದೇ ಹೋಯಿತು ಭೀಕರ ಕೊಲೆ. ಮರುದಿನ ಮುಂಜಾನೆ ಜಯಿಯ ರುಂಡ ಗಣೇಶ ಟೆಕ್ಸ್ಟೈಲ್ಸ್ ಬಳಿ ಪೆಂಡಾಲಿನಿಂದ ಇನ್ನೂರು ಅಡಿ ದೂರದಲ್ಲಿ ಫುಟ್ಪಾತಿನ ಮೇಲೆ ಬಿದ್ದಿತ್ತು. ದೇಹ ಹತ್ತಿರದ ಗಟಾರವೊಂದರಲ್ಲಿತ್ತು. ಅವನ ಸಹಚರರಾದ ಜೈಪಾಲ, ಮಗಿ, ಹೋಟ್ಲು ಮುಂತಾದವರು ಗಾಯಗೊಂಡು ಪಾರಾಗಿದ್ದರು. ಪೊಲೀಸರ ಕಸರತ್ತು ನಡೆದದ್ದೇ ಅಲ್ಲಿ. ಆ ದಿನಗಳಲ್ಲಿ ಯದ್ಲೂರು ದಿನ್ನೆಯಲ್ಲಿದ್ದ ಪ್ರತಿ ಮರಿ ರೌಡಿಯನ್ನು ತಂದು ಲಾಕಪ್ಪಿಗೆ ಹಾಕಿದರು. ಪೇರೆಂಟ್ಸ್ ಹೈಸ್ಕೂಲಿನ ಹುಡುಗರನ್ನು ತಂದು ಕೆಡವಿದರು. ಹೆಸರಾಂತ ರೌಡಿಗಳಾದ ಬೆಕ್ಕಿನ ಕಣ್ಣು ರಾಜೇಂದ್ರ, ಬಲರಾಮ, ಜೇಡರಹಳ್ಳಿ ಕೃಷ್ಣಪ್ಪ ಇತ್ಯಾದಿಗಳನ್ನೆಲ್ಲ ತಂದಿದ್ದರು. ಆದ ಲಾಭವೇನು?
ಪೊಲೀಸರು ಮಟ್ಟಸವಾಗಿ ಉಂಡರು, ಎಲ್ಲರನ್ನೂ ಕೈಬಿಟ್ಟರು. ಯಾವುದೇ ನರಪಿಳ್ಳೆಯೂ ಜೈಲಿಗೆ ಹೋಗದೆ ಎಲ್ಲರೂ ಸುಖವಾಗಿ ತಮ್ಮ ತಮ್ಮ ಮನೆ ಸೇರಿದರು. ಇವತ್ತಿಗೂ ಭೂಗತ ಲೋಕದ ಕೆಲವು ಗ್ಯಾಂಗುಗಳಲ್ಲಿ ಒಂದು ಮಾತು ರೂಢಿಯಲ್ಲಿದೆ, ಅವನನ್ನ ಜೈನ ಕತ್ತರಿಸ್ದಂಗೆ ಕತ್ತರಿಸ್ತೀನಿ. ಇನ್ ಕೇಸ್ ಆಲ್ರೆಡಿ ನೀವೇನಾದರೂ ಈ ಪುಸ್ತಕ ಓದಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಮುಂದಿನ ವಾರ ಹೊಸ ಪುಸ್ತಕದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಓದಿ ಓದಿ ಮರುಳಾಗಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.